ಹೊಸ ಸ್ಟೋರಿ ಅಂತೀರಾ ಈ ವಿಡಿಯೋ ನೋಡಿ ಗುಡ್ ಮಾರ್ನಿಂಗ್ ನಾನು ಡಿ ಕೆ ಸುರೇಶ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ಡಿ ಕೆ ಸುರೇಶ್ ಹೆಂಡತಿ ಹೇಳ್ಬೇಕಂದ್ರೆ ನಾನು ಫಸ್ಟ್ ಡಿ ಕೆ ಸುರೇಶ್ ಗೆ ಅಭಿಮಾನಿ ಥರ ಅಂತಂದ್ರೆ ಈಗ ನೋಡಿ ಅವರು ಮೂರು ಸಲ ಎಂ ಪಿ ಆಗಿಂದ ಮಾಡಿರೋ ಕೆಲಸ ಇವತ್ತಿನ ಯೂತ್ಸ್ ಅಷ್ಟು ಕೆಲಸ ಮಾಡಕ್ ಸಾಧ್ಯ ಇಲ್ಲ ಡಿ ಕೆ ಸುರೇಶ್ ಈಸ್ ವೆರಿ ಆ್ಯಕ್ಟಿವ್ ಆ್ಯಂಡ್ ವೆರಿ ಇಂಟಿಲಿಜೆಂಟ್ ಆ್ಯಂಡ್ ಹಾರ್ಡ್ ವರ್ಕರ್ ಅವ್ರು ಮಾಡಿರೋ ಕೆಲಸ ಇವತ್ತು ಯಾರು ಮಾಡೋಕ್ಕಾಗಲಿ ಎಷ್ಟು ಎಜುಕೇಷನ್ ಆ್ಯಂಡ್ ಇರಿಗೇಷನ್ ಆ್ಯಂಡ್ ಹೆಲ್ತ್ ಡಿಪಾರ್ಟ್ಮೆಂಟ್ ಎಷ್ಟೊಂದು ಕೆಲಸ ಮಾಡಿದ್ದಾರೆ ಅವರು ಡೆವಲಪ್ಮೆಂಟ್ಸ್ ಅಂದರೆ ಬಸ್ ಸ್ಟ್ಯಾಂಡ್ಸು ಆ್ಯಂಡ್ ಸ್ಕೂಲ್ಸ್ ಕಾಲೇಜ್ಸು ಎವ್ರಿಥಿಂಗ್ ಎಷ್ಟೊಂದು ಕೆಲಸ ಮಾಡಿದ್ದಾರೆ ಡಿ ಕೆ ಸುರೇಶ್ ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಎಲ್ಲರೂ ಬಂದು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡು ಹೋಗ್ತಾರೆ ಆದರೆ ಡಿ ಕೆ ಸುರೇಶ್ ಕೆಲಸ ಮಾಡಿದ್ದಾರೆ ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅವ್ರಿಗೂ ನಾನು ಅವ್ರ ಫೋಟೋ ಶೇರ್ ಮಾಡೋದು ಇಷ್ಟ ನಾನುವೇ ಅವರು ಕೆಲಸ ಆಕ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ ಅಂತ ಖುಷಿಗೆ ನಾನು ಅವ್ರ ಫೋಟೋ ಶೇರ್ ಮಾಡ್ತೀನಿ ನಾನು ತುಂಬ ಸ್ಟ್ರಿಕ್ಟು ನಾನು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಅಂದ್ಬಿಡ್ತೀನಿ ಆದರೆ ಅವರು ಕೆಲಸ ಅಪ್ರಿಷಿಯೇಷ್ಟ್ ಮಾಡಿದಾಗಲೇ ನಾನು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ ಅಂದಾಗಲೇ ನಾನು ಅವ್ರ ಫೋಟೋ ಶೇರ್ ಮಾಡೋದು ಡಿ ಕೆ ಸುರೇಶ್ ಅಷ್ಟು ಚೆನ್ನಾಗಿ ಕೆಲಸ ಇಡೀ ಕರ್ನಾಟಕದ ಯಾವುದೇ ರಾಜಕಾರಣಿ ಮಾಡಿಲ್ಲ ಅಷ್ಟೊಂದು ಚೆನ್ನಾಗಿ ಅವರು ಪ್ರತಿ ಒಂದು ಅವರು ಏರಿಯಾನ ಬಸ್ ಸ್ಟ್ಯಾಂಡು ಶಾಲೆ ಕಾಲೇಜು ಆಸ್ಪತ್ರೆ ಕುಡಿಯುವ ನೀರು ಮೂಲಭೂತ ಸೌಕರ್ಯಗಳು ಬಡವ್ರಿಗೆ ಏನು ಜಮೀನು ವಿಷಯ ಆಗಿರ್ಬೋದು ಬಡವರಿಗೆ ವಸತಿ ವಿಷಯ ಒಂದು ಕೆಲಸನೂ ಡಿ ಕೆ ಸುರೇಶ್ ಹಂಡ್ರೆಡ್ ಪರ್ಸೆಂಟ್ ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಆಗಿ ಕೆಲಸ ಮಾಡಿದ್ದಾರೆ ಅದಕ್ಕೆ ನಾನು ಮೊದಲು ಅಭಿಮಾನಿಯಾಗಿ ನಾನು ಫೋಟೋನ ನಾನು ಶೇರ್ ಮಾಡೋದು ವೈದ್ಯರ ಡಿ ಕೆ ಸುರೇಶ್ ಆಗಿರೋದಕ್ಕೆ ನಾನು ಸಾರ್ಥಕ ಇಂಥ ಒಳ್ಳೆ ಆಕ್ಟಿವ್ ಆಗಿರೋ ಒಬ್ಬ ಸಮರ್ಥನ ನಾನು ಗಂಡ ಅಂದ್ಬಿಟ್ಟು ನಾನು ಖುಷಿ ಪಡ್ತೀನಿ ಅಲೆಲೇ ಅಮ್ಮಣ್ಣಿ ಅದೇನ್ ನಾಚಿಕೆ ಅದೇನ್ ಬಿನ್ನಾಣ ಅದೇನ್ ಕತೆ ಇಲ್ಲಿಯವರೆಗೂ ಈಕೆ ಬಾರಿ ಸಿಂಪಲ್ ಆಗಿ ಏತ್ಲಂತೆ ಅದಕ್ಕೆ ಜನರಲ್ನ ಡಿ ಕೆ ಸುರೇಶ್ ಹೆಂಟಿ ಆದ್ರೂ ಅದೆಷ್ಟು ಸಿಂಪಲ್ ಆಗಿ ಇರ್ತಾರೆ ಅಂತ ಕೇಳ್ತಾರೆ ಅದ್ರಿಂದ ಇನ್ಮೇಲೆ ರಿಚ್ ಆಗಿ ಇರ್ತೀನಿ ಅಂತ ಹೇಳಿ ಒಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾರಿಬಿಟ್ಟು ರಾತ್ರೋ ರಾತ್ರಿ ವರ್ಲ್ಡ್ ಫೇಮಸ್ ಆಗ್ಬಿಟ್ಟವಳೆ ಇನ್ನು ಇವಮ್ಮನ ವೈಗಾರದ ಅಮರ ಪ್ರೇಮ ಕಥೆಯನ್ನ ಕೇಳಿ ಡಿಕೆ ಸುರೇಶ್ ಅವರ ಲಾಯರ್ ಪ್ರದೀಪ್ ಅವರು ಸದ್ಯ ಇವಳ ಮೇಲೆ ರಾಮನಗರದ ಸಿಇಎನ್ ಪೊಲೀಸ್ ಠಾಣೆಯಲ್ಲಿ ಈಕೆಯ ಅಪಪ್ರಚಾರದ ಬಗ್ಗೆ ದೂರು ನೀಡಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಕೇಳಿದ್ದಾರೆ